ನಮಸ್ಕಾರ ವೀಕ್ಷಕರೇ ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ ನಾನು ವಿರೇಶ್ ಬೊಳ್ಗೀರ್ ರಾಮದುರ್ಗ ತಾಲೂಕಿನಲ್ಲಿ ಸಾಕಷ್ಟು ಐತಿಕ ಐತಿಹಾಸಿಕ ಕ್ಷೇತ್ರಗಳಿದ್ದು ಈ ಪೈಕಿ ಗೊನ್ನಾಗರವೂ ಕೂಡ ಒಂದು ಇಲ್ಲಿನ ಶ್ರೀ ಚಿದಂಬರೇಶ್ವರ ದೇವಾಲಯವು ಸಾಕಷ್ಟು ಒಂದು ಪವಾಡಗಳನ್ನು ಹೊಂದಿದ್ದು ಈ ದೇವಾಲಯದ ಪೀಠಾಧಿಪತಿಗಳು ನಮ್ಮ ಜೆ ಬಿ ವಾಹಿನಿ ಜೊತೆ ವಿಶೇಷ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ ಬನ್ನಿ ವೀಕ್ಷಿಸೋಣ ರಾಮದುರ್ಗ ತಾಲೂಕಿಗೆ ತನ್ನದೇ ಆದಂಥ ಇತಿಹಾಸ ಇದೆ ರಾಮದುರ್ಗ ತಾಲೂಕಿನ ಗುಣನಗರ ಅಂದರೆ ಐತಿಹಾಸಿಕ ಹೆಸರು ಗುಣನಗರ ಈಗ ಗೊನ್ನಾಗರ ಎಂದು ಖ್ಯಾತಿಯಾಗಿರುವಂಥದ್ದು ಈ ಗೊನ್ನಾಗರದಲ್ಲಿ ಕೂಡ ಸಾಕಷ್ಟು ಪವಾಡವನ್ನು ಸೃಷ್ಟಿಸಿ ಪವಾಡ ಪುರುಷರಾಗಿ ಇದ್ದಂಥವರು ಚಿದಂಬರೇಶ್ವರ ಸ್ವಾಮಿಗಳು ಈಗ ಆ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಬರ್ತಾ ಇದ್ದಾರೆ ಆದರೆ ಆ ಪವಾಡಗಳ ಕುರಿತಂತೆ ಮತ್ತು ಏನೆಲ್ಲ ಐತಿಹಾಸಿಕ ಹಿನ್ನೆಲೆ ಇದೆ ಇದರ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿನ ಪೀಠಾಧಿಪತಿಗಳಾದಂಥ ಪ್ರಸನ್ನ ದೀಕ್ಷಿತ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ ಅವ್ರನ್ನ ಮಾತಾಡಿಸುವಂತ ಪ್ರಶ್ನೆ ಮಾಡೋಣ ಸರ್ ಏನೆಲ್ಲ ಇತಿಹಾಸ ಇದೆ ಸರ್ ಈ ದೇವಸ್ಥಾನಕ್ಕೆ ಇದು ಚಿದಂಬರ ಮಹಾಸ್ವಾಮಿಗಳು ಮೂಲತಃ ಮುರುಗೋಡದವರು ಮುರುಗೋಡದಿಂದ ಬಂದು ಅಲ್ಲಿ ಒಂದು ಬ್ರಹ್ಮಹತ್ಯೆ ಆಗ್ತದೆ ಮುರುಗುಡ್ದಾಗ ಹೀಗಾಗಿ ಅಲ್ಲಿ ಮುರುಗೂಡ ಕ್ಷೇತ್ರವನ್ನು ಬಿಟ್ಟು ಅವ್ರು ಹನ್ನೆರಡು ವರ್ಷ ಮುರುಗೂಡ ಕ್ಷೇತ್ರವನ್ನು ಬಿಡ್ತಾರೆ ಬಿಡಬೇಕಾದ್ರೆ ವಿಶ್ವ ಪ ವಿಷ್ಣು ಗೋಖಲೆ ಅಂದರೆ ವಿಶ್ವಂಬರ ಪಂತ ಗೋಖಲೆ ಮತ್ತು ನರಗೊಂದು ಬಾಬಾ ಸಾಹೇಬ್ಗೆ ಆಜ್ಞೆ ಮಾಡ್ತಾರೆ ನಾವು ಮುರುಗುಡ್ದಾಗ ಹನ್ನೆರಡು ವರ್ಷ ಇರೋಂಗಿಲ್ಲ ನಮಗೊಂದು ಬೇರೆ ಊರು ನಿರ್ಮಾಣ ಮಾಡುವಂಥೇಳಿ ಅಂಥ ಸಂದರ್ಭದಾಗ ಅವ್ರು ಏನು ಮಾಡ್ತಾರೆ ಒಂದು ಗುರುಗಳ ಹೊಸ ಊರು ಗುರುಲ ಹೊಸರು ಅಂದರೆ ಚಿದಂಬರ ದೀಕ್ಷಿತರ ಸಲುವಾಗಿ ಒಂದು ದೊಡ್ಡ ಊರನ್ನು ನಿರ್ಮಾಣ ಆಗ್ತದೆ ನಮ್ಮ ದುರ್ದೈವದಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಾಗ ಮಲಪ್ರಭಾ ಆಣೆ ಆ ಊರು ಮುಳುಗ್ತದೆ ಮುಳುಗಿದ ಮೇಲೆ ಆಗ ಆ ಊರು ಕಟ್ಟಲಿಕ್ಕೆ ಸುಮಾರು ಆರು ವರ್ಷ ಟೈಮ್ ತೊಗೋತಾರೆ ಆ ಅವಾಗ ಮಹಾಸ್ವಾಮಿಗಳು ಏನು ಮಾಡ್ತಾರೆ ಮುರುಗೋಡದಿಂದ ಬೈಲೊಂಗಲಕ್ಕೆ ಬರ್ತಾರೆ ಬೈಲಹೊಂಗಲ್ದಿಂದ ಕುಂದಗೋಡಕ್ಕೆ ಬರ್ತಾರೆ ಕುಂದಗೋಡದಾಗ ನಾಲ್ಕೈದು ವರ್ಷ ಮೂರು ವರ್ಷ ಅಲ್ಲಿರ್ತಾರೆ ಅಲ್ಲಿಂದ ನೌಲ್ಗುಂದಕ್ಕೆ ಬಂದಾಗ ಅಜಾದ್ ನಾಯಕ ಸ್ವಾಮಿಗಳು ಇದ್ದಾಗ ಅಲ್ಲಿ ಒಂದು ಭಾಳ ದೊಡ್ಡ ಭೀಕರ ಬರಗಾಲ ಬೀಳ್ತದೆ ಅವಾಗ ಅವಾಗೆಲ್ಲ ರಾಜ ಮಹಾರಾಜರು ಹೇಳ್ತಾರೆ ಇಲ್ಲ ದೊಡ್ಡ ಭೀಕರ ಬರಗಾಲದ ಒಂದು ಯಾಗ ಮಾಡಿ ಯಜ್ಞ ಮಾಡಿದರೆ ಮಳೆ ಆಗ್ತದೆ ಇವತ್ತಿಗೂ ಆ ಪ್ರತೀತಿ ಅದ ಹೀಗಾಗಿ ಆ ದೊಡ್ಡ ಭೀ ಬರಗಾಲ್ದಾಗ ಒಂದು ಯಜ್ಞ ಮಾಡಬೇಕು ಹೇಳಿ ಎಲ್ಲ ರಾಜ ಹೇಳಿದಾಗ ಸಂಕಲ್ಪ ಆಗ್ತದೆ ಈ ಕ್ಷೇತ್ರದಾಗ ಇದು ಬೂದೆಪ್ಪನ ಗಿಡ ಅಂತೇಳಿ ಸುಮಾರು ಏಳ್ನೂರ ಅರವತ್ತು ವರ್ಷದ ಹಿಂದೆ ಒಬ್ಬ ಮಹಾ ತಪಸ್ಸುಗಳು ಯಾಗ್ ಮಾಡಿದಂಥ ಒಂದು ತಪಶ್ಚರ್ಯ ಮಾಡಿದಂಥ ಜಾಗದಾಗ ಮಲಪ್ರಭಾ ನದಿ ದಂಡಿ ಮ್ಯಾಲೆ ಒಂದು ಪ್ರಾಚೀನವಾದಂಥ ಇದು ಪುಣ್ಯಕ್ಷೇತ್ರದ ಇಲ್ಲೇ ಮಾಡೋಣ ಅನ್ನೋ ದೃಷ್ಟಿಯಿಂದ ಮಹಾಸ್ವಾಮಿಗಳ ತೀರ್ಮಾನ ತಗೋತಾರೆ ಅವಾಗ ಇಲ್ಲಿಂದ ಕೊಂಡೂರದ ಹತ್ರ ವಾಸನ ಅಂತ ಊರದ ವಾಸನದಾಗ ಒಂದು ಚಿದಂಬರೇಶ್ವರ ದೇವಸ್ಥಾನದ ಅಲ್ಲಿ ತನಕ ಊಟಕ್ಕೆ ಎಲ್ಲಿ ಹಾಕಿದ್ರು ಅರವತ್ತ್ನಾಲ್ಕು ಲಕ್ಷ ಜನ ಊಟ ಮಾಡಿದರು ಅನ್ನೋದು ಅದ ಆವಾಗ ಮಹಾಸ್ವಾಮಿಗಳು ಇದು ಇದೊಂದು ಅತ್ಯಂತ ಜಾತ್ಯಾತೀತವಂಥ ಮಠ ಹೆಂಗಂತಂದ್ರೆ ಮಹಾಸ್ವಾಮಿಗಳು ಯಜ್ಞ ಮಾಡಿದಂಥ ಸಂದರ್ಭದಾಗ ಮೊದಲೇ ದಿನ ದಿವಾಕರ ದೀಕ್ಷಿತ್ರು ಅಂತ ಹೇಳಿ ಚಿದಂಬರ ದೀಕ್ಷಿತ್ರೆ ಮೊದಲೇ ನಾವೆಲ್ಲ ಸಂಸಾರಸ್ಥ ಸ್ವಾಮಿಗಳೇ ಚಿ ಚಿದಂಬರ ಮಹಾಸ್ವಾಮಿಗಳು ಸಹಿತ ಸಂಸಾರಸ್ಥರಿದ್ದರು ಅವರಿಂದ ನಂದು ಏಳನೇ ತಲೆಮಾರದ ಮಹಾಸ್ವಾಮಿಗಳು ದಿವಾಕರ ದೀಕ್ಷಿತರಿಗೆ ಆಜ್ಞೆ ಮಾಡ್ತಾರೆ ದಿವಾಕರ ನೀನು ನಮ್ಮ ಇದನ್ನು ಲೆಕ್ಕಪತ್ರ ಬರೆದು ಇಡೋದು ನಮ್ಮದು ನಿನ್ನ ಕೆಲಸ ಅಲ್ಲ ನೀನು ಬೇರೆದವ್ರು ಕೊಡು ಅಂತ ಹೇಳಿದಾಗ ಅವರು ಹುಡುಗ ಬುದ್ಧಿ ಅವ್ರು ಕೇಳೋಂಗಿಲ್ಲ ಅಂಥ ಸಂದರ್ಭದಾಗ ದಿವಾಕರ ದೀಕ್ಷಿತರು ಅದನ್ನ ಉಲ್ಲಂಘನೆ ಮಾಡ್ತಾರೆ ಹದಿನಾಲ್ಕು ದಿನದ ಏನು ಯಜ್ಞ ಆಗ್ತದೆ ಅವಾಗ ಒಂದೇ ದಿನದಾಗ ಎಲ್ಲ ಯಜ್ಞ ಖಾ ಸಾಮಾನುಗಳು ಅಂದರೆ ಬಂದಂಥ ಅನ್ನ ಅಕ್ಕಿ ಎಲ್ಲ ಸಾಮಾನುಗಳು ದಾಸೋಹದ ಎಲ್ಲ ಸಾಮಾನುಗಳು ಖಾಲಿ ಬಿಡ್ತು ಖಾಲಿ ಆದಮೇಲೆ ಅಲ್ಲಿ ಗರಗದಾಗ ಗರಗದ ಮಡಿವಾಳಪ್ಪ ಒಬ್ಬ ವಿಭೂತಿ ಪುರುಷರು ಅಥವಾ ಲಿಂಗಾಯತ ಸ್ವಾಮಿ ಅವರು ಏನು ಮಾಡ್ತಾರೆ ಅವರು ಶಿಷ್ಯನಲ್ಲಿ ಅವ್ರಿಗೆ ಅಪಾಸೆ ಮಾಡ್ತಾರೆ ನೋಡಲ್ಲೇ ಬ್ರಾಹ್ಮಣ ಸ್ವಾಮಿ ತಂದೆ ಕೆಲಸ ಮಾಡ್ಕೊತ ಅಂದ್ರೆ ತನ್ನ ಯಜ್ಞ ಮಾಡ್ಲಿಕ್ಕೆ ತಾನ ನಿನಗೆ ಆಮಂತ್ರಣ ಕೊಟ್ಟಿಲ್ಲ ಅಂತೇಳಿ ಆ ಸ್ವಾಮಿಗಳಿಗೆ ಅವಾಗ ಅವ್ರು ಹೇಳ್ತಾರೆ ಅವ ಗರ್ಗದ ಮಡಿವಾಳಪ್ಪ ಅವರು ಸ್ವಾಮಿಗಳಿಗೆ ಹೇಳ್ತಾರೆ ಇವು ಅಪ್ಪ ಅಂತಿದ್ರು ಚಿದಂಬರ ಸ್ವಾಮಿಗಳಿಗೆ ನಮ್ಮಪ್ಪನಿಗೆ ನನಗೆ ಅವಶ್ಯಕತೆ ಯಾವಾಗದು ಅವಾಗ ಕರೀತಾನಂತೇಳಿ ಅವಾಗ ಏನು ರಾತ್ರಿ ಸಾಮಾನು ಖಾಲಿ ಆಗ್ತದೆ ದಿವಾಕರ ದೀಕ್ಷಿತ್ರು ಹೋಗಿ ತಂದೆಗೆ ಹೇಳ್ತಾರೆ ಹಿಂಗೆ ಹೈದರ್ಕೋತ ನಾನು ಎಲ್ಲ ಖಾಲಿಯಾಗೆ ನಾಳೆ ಏನು ಮಾಡಲಿ ಅಂತೇಳಿ ಏನಿಲ್ಲ ಹೋಗಿ ವೀಣೆ ಎಲ್ಲ ಇದು ಮೇಣೆ ಎಲ್ಲ ಕಳಿಸಿ ಗರ್ಗದ ಮಡಿವಾಳಪ್ಪನ ಕರ್ಕೊಂಬ ಆವಾಗ ಗರ್ಗದ ಮಡಿವಾಳಪ್ಪ ಇಲ್ಲಿ ಬರ್ತಾರ ಅವತ್ತಿಂದ ಇವತ್ತಿನ ತನಕ ಒಬ್ಬ ಲಿಂಗಾಯತ ಸ್ವಾಮಿಗೆ ನಮ್ಮ ಉಗ್ರಾಣದ ಜವಾಬ್ದಾರಿ ಇವತ್ತು ನಾವು ಪ್ರತಿ ವರ್ಷ ಅಂದರೆ ಇಲ್ಲಿ ನಮ್ಮ ಉಗ್ರಾಣದಾಗ ಗರ್ಗದ ಮಡಿವಾಳಪ್ಪನ ಫೋಟೋ ಹಾಕಿ ಅವ್ರು ಪೂಜೆ ಮಾಡೇ ನಾವು ಉಗ್ರಾಣ ಪೂಜೆ ಮಾಡೋದು ಅವತ್ತಿಂದ ಇವತ್ತಿನ ಆದಂಥ ಅನುಚಾನವಾದಂಥ ಸಂಪ್ರದಾಯ ಇಲ್ಲಿ ಭಾಳ ರೀ ಅಂದರೆ ಒಂದು ಎರಡು ಹೇಳಕ್ಕೆ ಆಗಂಗಿಲ್ಲ ಈಗ ಉದಾಹರಣೆಗೆ ಇಲ್ಲಿರುವಂಥ ಔದುಂಬರ ವೃಕ್ಷನ ಒಂದು ದೊಡ್ಡ ಪವಾಡ ಹತ್ತೊಂಬತ್ತು ನೂರ ಅರುವತ್ತೆಂಟರಾಗ ನಮಗೆ ಈ ಕ್ಷೇತ್ರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲದಂಥ ಸಂದರ್ಭದಾಗ ಈ ಮುಂಬೈದಾಗಿರುವಂಥ ಒಬ್ಬ ಮಾಣಿಕರಾವ್ ಅನ್ನೋ ಅಂತ ಕನಸು ಬೀಳಿಕತ್ತು ಇಲ್ಲ ನೀನು ಗುಣನಾಗರಕ್ಕೆ ಹೋಗಿ ಔದುಂಬರ್ ಗಿಡ ಹಚ್ಚುವಂತ ಅಲ್ಲಿ ಮಾಡ್ಯಕ್ರಾವನು ಗೊನ್ನಾಗರ ಗೊತ್ತಿಲ್ಲ ಚಿದಂಬರ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಅಂಥವ್ಗೆ ಕನಸು ಬಿದ್ದಾಗ ಅವ ಅವಾಗ ಗುರುಲೋಸರು ಮುಳುಗ್ತಿತ್ತು ನಮ್ಮ ಗುರುಲೋಸರು ನೀರಾಗ ಮುಳುಗ್ತಿತ್ತು ಅವಾಗ ಚಿದಂಬರ ಇತಿಹಾಸ ಬಂತು ಗೊಣ್ಣಾಗರದ್ದು ಇತಿಹಾಸ ಬಂತಲ್ಲೇ ಹಿಂಗೆ ಮಹಾಸ್ವಾಮಿಗಳು ಯಜ್ಞ ಮಾಡಿದ ಕ್ಷೇತ್ರ ಅಂಥೇಳಿ ಅವ ಬಂದು ಇಲ್ಲೇ ಹುಡುಕೋತ ಬಂದು ಈ ಕ್ಷೇತ್ರಕ್ಕೆ ಔದಂಬರಿ ವೃಕ್ಷ ಆಚೆ ಹತ್ತೊಂಬತ್ತು ನೂರ ಅರವತ್ತೆಂಟರಾಗ ಅವತ್ತಿಂದ ಈ ಕ್ಷೇತ್ರ ಅಭಿವೃದ್ಧಿ ಆಗ್ಲಿಕ್ಕ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಎಪ್ಪತ್ತೆರಡರಾಗ ಒಂದು ಸಾವಿರದ ಎಂಟು ಸತ್ಯ ಚಿದಂಬರ ಪೂಜೆನ ಮಾಡಿದಾಗ ವರಕವಿ ದರಾ ಬೇಂದ್ರೆ ಅವರು ದಂಪತ್ ಸಹಿತವಾಗಿ ಬಂದು ಇಲ್ಲೇ ಪೂಜೆದಾಗ ಕೂತ್ಕೊಂಡಿದ್ದರು ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ತೇಳರಾಗ ಎಪ್ಪತ್ತೆಂಟರಾಗ ನಡದಾಡು ದೇವರನ್ನುಂತಹ ಕಂಚಿ ಕಾಮಕೋಟಿ ಚಂದ್ರಶೇಖರೇಂದ್ರ ಸ್ವಾಮಿಗಳು ಬಂದು ಇಲ್ಲೇ ಹತ್ತು ನಿಮಿಷ ಬರ್ತೀನಿ ಅಂತ ಹೇಳಿದರು ಆರು ತಾಸು ಅನುಷ್ಠಾನ ಮಾಡಿ ಇಲ್ಲಿ ಶ್ರೀಚಕ್ರವನ್ನು ಅನುಗ್ರಹ ಮಾಡಿ ಶ್ರೀ ಇಲ್ಲಿ ಗಿಡ ಶ್ರೀಚಕ್ರ ಇಟ್ಟು ಹೋಗ್ಯಾರ ಆಮೇಲೆ ಅವರು ಭಿಕ್ಷಾಪಾತ್ರೆ ತೋರಿಸ್ತೀನಿ ನಿಮಗೆ ಆ ಭಿಕ್ಷಾಪಾತ್ರೆ ಅನು ಅನುಗ್ರಹಿಸಿ ಹೋಗ್ಯಾರ ಅವತ್ತಿಂದ ಇವತ್ತಿನ ತನಕ ನಮ್ಗೆ ಯಾವುದೇ ಅಂದ ಕೊರತೆ ಆದಂಥ ನೋಡ್ಕೊಂಡಾರ ಆಮೇಲೆ ಅದೇ ರೀತಿ ಎಪ್ಪತ್ತು ಎಂಬತ್ತೇಳರಾಗ ಒಂದು ಚತುರ್ವೇದದ ಸಹಕಾರ ಅಥವಾ ತೊಂಬತ್ತೆಂಟರಾಗ ಒಂದು ಅದ್ಭುತವಂತ ಇವತ್ತು ಎಲ್ಲ ಈಗೇನು ಹಿರಿಯರಿದ್ದೀರಿ ಅವಾಗ ಸಣ್ಣ ಇದ್ದರು ಒಂದು ನ ಭೂತವ್ ನ ಭವಿ ನ ಭವಿಷ್ಯತೇನೋ ತಪ್ಪಾಗ್ತದೆ ನ ಭೂತೋ ನಂಗೆ ಒಂದು ದೊಡ್ಡ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯಿತು ಮೇಲೆ ಎರಡು ಸಾವಿರ ಏಳರಾಗ ಇಲ್ಲಿ ದ್ವಿಶತಮಾನ ಅಂದರೆ ಹದಿನೆಂಟುನೂರ ಏಳರಾಗ ಮಹಾಸ್ವಾಮಿಗಳು ಇಲ್ಲಿ ಯಜ್ಞ ಮಾಡಿದರು ಆ ಯಜ್ಞ ಮಾಡಿದ ಜಾಗದಾಗ ನಾವು ಎರಡು ಸಾವಿರದ ಏಳಾಗ ದ್ವಿ ಶತಮಾನೋತ್ಸವ ಮಾಡಿದ್ವಿ ಇಲ್ಲೇನು ಕಾಣ್ತದೆ ಅಶ್ವಥ್ ವೃಕ್ಷ ಆ ಯಜ್ಞ ಮಾಡಿದಂಥ ಜಾಗದಾಗ ಹುಟ್ಟಿದ್ದು ಎರಡುನೂರ ಇಪ್ಪತ್ತೇಳು ವರ್ಷ ಆಗ್ಯದ ಈಗ ಇವತ್ತಿಗೂ ನಮಗಿದು ಚಿದಂಬರ ಸ್ವರೂಪಿನೇ ಉಳಿದದೆಲ್ಲಾನು ನಮಗೇನೂ ಇಲ್ಲ ಈ ಗಿಡನೇ ನಮಗೆ ಚಿದಂಬರ ಸ್ವರೂಪಿ ಹೇಗೆ ಇಲ್ಲಿ ಯಾರು ನಡ್ಕೋತಾರಲ್ಲ ಅವರೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟದ ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳಬೇಕಂತಂದ್ರೆ ಅಲ್ಲಿ ಗುಂಡಾಗರದ ಮಹಾದ್ವಾರದ ಆ ಮಹಾದ್ವಾರನ ಒಬ್ಬ ಎಸ್ ಸಿ ಹೆಣ್ಮಗಳು ಕಟ್ಟಿಸ್ಕೊಟ್ಟಾಳ ನಿಲವ ಮಾದರ ಅಂತಂದ್ರೆ ಈ ಕ್ಷೇತ್ರದ ಜಾತ್ಯಾತೀತನೇ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅತ್ಯಂತ ಜಾಗೃತವಾದಂಥ ಜಾತ್ಯತೀತ ಮಠ ಯಾವುದಾರು ಅಂತಂದ್ರೆ ಅದು ಗೊಂಡಾಗರ ಚಿದಂಬರ ಈಶ್ವರ ಮಠ ಅನ್ನೋದನ್ನು ನಾವು ಹೇಳಬಹುದಾಗ ಈಗ ಉತ್ಸವ ಯಾವಾಗ ನಡೀತಾ ಇದೆ ಏನೆಲ್ಲ ಪೀಠಗಳ ಮೂರಿದೆ ಪೀಠದಲ್ಲಿ ಇದು ಎಷ್ಟನೇ ಪೀಠ ಮತ್ತು ಏನು ಇದು ಪೀಠ ಪರಂಪರೆಯನ್ನು ನಮ್ಮಲ್ಲಿ ಇಲ್ಲೇ ಇಲ್ಲ ಯಾಕಂದರೆ ನಾವು ಮಾಡ್ಕೊಂಡಿದ್ದು ನಾವು ಎಲ್ಲರೂ ಸನ್ಯಾಸಿಗಳ ಅಲ್ಲದೆ ಇರುವುದರಿಂದ ಇದು ಪೀಠ ಪರಂಪರೆ ಅಲ್ಲ ನಾವು ಸಂಸಾರಸ್ಥರಾಗಿ ಧರ್ಮಾಧಿಕಾರಿಗಳಾಗಿ ಕೆಲಸ ಮಾಡ್ಲಿಕ್ಕತ್ತೇವಿ ಒಂದು ಇಲ್ಲಿ ಚಿದಂಬರನ ಒಟ್ಟು ಹಂಗೆ ಹಲವಾರು ಇಡೀ ಕರ್ನಾಟಕ ಮಹಾರಾಷ್ಟ್ರ ಆಂಧ್ರಾಗ ಪ್ರತಿಯೊಂದು ಚಿದಂಬರೇಶ್ವರ ಊರಾಗ ಹೆಚ್ಚು ಕಡಿಮೆ ಚಿದಂಬರೇಶ್ವರ ದೇವಸ್ಥಾನಗಳವ ಮೂಲತಃ ನಾವು ಚಿದಂಬರನ ವಂಶಸ್ಥರೇ ಮೊದಲೇ ಮಕ್ಕಳ ವಂಶಾಸ್ತ್ರರು ಈಗ ಈಗೂ ಮುರ್ಗಡದಾಗ ಅಲ್ಲಿ ಮಾಡ್ಕೊತ ಹೋಗ್ಲಿಕ್ಕೆ ಎರಡನೇ ಮಕ್ಕಳ ವಂಶಸ್ತ್ರ ಬಡ್ಲಿ ಅಂತ ಒಂದು ಊರದ ಅಲ್ಲಿ ಸೌದತ್ತಿ ತಾಲೂಕಿನ ಇರ್ತಾರೆ ಮೂರನೇ ಮಕ್ಕಳ ವಂಶಾಜ್ರು ನಿಜಾಮಗೆ ಆಶ್ರಯ ಮಾಡಿದಾಗ ಹೊಸಪೇಟೆ ಹತ್ರ ಕರ್ಕಿ ಹೇಳಿ ಅಂತದ ಅಲ್ಲಿರ್ತಾರೆ ನಾಲ್ಕನೇ ಮಕ್ಕಳ ವಂಶಾಸ್ತ್ರರು ಗುರ್ಲೋಸೂರು ನಾನಿದ್ದೀನಿ ನಾನು ಈಗ ಗುರುಲೋಸೂರು ಚಿದಂಬರೇಶ್ವರ ದೇವಸ್ಥಾನದ ಧರ್ಮಾಧಿಕಾರಿಯಾಗಿ ಮತ್ತು ಗುಂಡಾಗರದ ಧರ್ಮಾಧಿಕಾರಿಯಾಗಿ ಕಾರ್ಯನಿರ್ವಹಿಸಲಿಕ್ಕಾಗುತ್ತೆ ಉತ್ಸವ ಯಾವಾಗ ನಡೀತಾ ಇದೆ ಏನೆಲ್ಲ ಕಾರ್ಯಕ್ರಮಗಳು ಹಾಕೊಂಡಿದ್ರಿ ಎಷ್ಟು ದಿನಗಳ ಕಾಲ ಉತ್ಸವ ನಡೀತಾ ಇದೆ ಇಲ್ಲಿ ಚಿದಂಬರ ಮಹಾಸ್ವಾಮಿಗಳು ಆವಾಗಿನ ಕಾಲಕ್ಕೆ ಚೈತ್ರ ಶುದ್ಧ ತೃತೀಯದಿಂದ ಏಕಾದಶಿ ನೋ ದ್ವಾದಶಿ ತನಕ ಕಾರ್ಯಕ್ರಮಗಳನ್ನು ಮಾಡಿದಿರಲಿ ಅದು ಅಷ್ಟು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಪ್ರತಿ ವರ್ಷ ಅದು ನಿಮಿತ್ತಿಕವಾಗಿ ಚೈತ್ರ ಶುದ್ಧ ತೃತೀಯ ಚೌತಿ ಪಂಚಮಿ ಮೂರು ದಿನಗಳ ಪರ್ಯಂತರವಾಗಿ ಇಲ್ಲಿ ಹಲವಾರು ಹೋಮಗಳನ್ನು ಮಾಡ್ಲಿಕ್ಕೆ ಮತ್ತು ಈ ಕ್ಷೇತ್ರದ ಅಭಿವೃದ್ಧಿ ಸಲಾಗಿ ಎಲ್ಲ ವ್ಯವಸ್ಥಿತವಾದಂಥ ಒಂದು ಇದನ್ನು ಮಾಡಿಟ್ಟೇನೆ ಅಂದರೆ ಬಂದವ್ರಿಗೆ ಯಾರಿಗೂ ಅನು ಅನನುಕೂಲ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಊರವ್ರ ಸಹಕಾರದಿಂದ ಇದೊಂದು ಧ್ಯಾನ ಮಂದಿರ ಆಗ್ಯದ ಇದೊಂದು ಯಾತ್ರೆ ನಿವಾಸ ಆಗ್ಯದ ಇಷ್ಟು ಮಾಡಿನಿ ಈ ವರ್ಷ ಏಪ್ರಿಲ್ ಒಂದು ಎರಡು ಮೂರು ಚಿದಂಬರ ಮಹಾಸ್ವಾಮಿಗಳ ಯಜ್ಞ ಸ್ಮಾರಕೋತ್ಸವ ಆಗ್ತದೆ ಮತ್ತು ಈ ವರ್ಷದ ವಿಶೇಷತೆ ಅಂತಂದ್ರೆ ಜೈಪುರದಿಂದ ಅಮೃತ್ ಚಿದಂಬರಗೆ ಮಹಾಸ್ವಾಮಿಗೆ ಇಬ್ಬರು ಪತ್ನಿಯರು ಸರಸ್ವತಿ ಮಾತು ಸಾವಿತ್ರಿ ಮಾತಾ ಅವರಿಬ್ಬರದ್ದು ಮೂರ್ತಿ ಅನಾವರಣ ಮಾಡಬೇಕು ಅನ್ನೋದನ್ನು ತಲಾಗಿಟ್ಕೊಂಡೇವೆ ಆ ಮೂರ್ತಿ ಈಗಾಗಲೇ ನಮ್ಮ ಕ್ಷೇತ್ರಕ್ಕೆ ಬಂದದ ಅದನ್ನು ಮೂರನೇ ತಾರೀಕು ನಾವು ಎಲ್ಲ ಊರವ್ರ ಸಹಕಾರ ಮತ್ತು ಎಲ್ಲ ವೈದಿಕ ಬ್ರಹ್ಮಾಂಡದ್ದು ಎಲ್ಲ ಊರನ್ನೋರ ಸಹಕಾರದಿಂದ ಮಾಡಲಿರ್ತೀವಿ ಓಕೆ ಸರಿ ಈ ಒಂದು ದೇವಸ್ಥಾನಕ್ಕೆ ಸರ್ಕಾರದಿಂದ ಏನಾದರೂ ಸೌಲಭ್ಯಗಳು ಲಭ್ಯಿಸಿದೆ ಅಥವಾ ನೀವು ಯಾರನ್ನಾದರೂ ಭೇಟಿಯಾಗುವಂಥ ಕೆಲಸ ಮಾಡಿದ್ರಿ ಇಲ್ಲ ನಮಗೆ ಸರ್ಕಾರದಿಂದ ಕಿಂಚಿತ್ ಅನುದಾನ ಬಂದದ ನಾವು ಒಂದು ನಾಲ್ಕು ಲಕ್ಷ ರೂಪಾಯಿ ಹಿಂದೆ ಕೊಟ್ಟಾರ ಈಗ ಅಶೋಕ್ ಅವರು ಶಾಸಕರಾದ ಮೇಲೆ ಎರಡು ಸಲ ಇಲ್ಲಿ ಬಂದು ಹೋಗ್ಯಾರ ನಮ್ಗೆ ದೊಡ್ಡ ಪ್ರಮಾಣದ ಅನುದಾನ ಕೊಡ್ತೀನಿ ಅಂತ ಹೇಳ್ಯಾರ ಆದರೆ ನಮ್ಮ ಜಾಗದ ಕೊರತೆ ಇರೋದ್ರಿಂದ ಅನುದಾನ ತೊಗೊಳಕ್ಕೆ ಆಗಿಲ್ಲ ಅವರು ಎರಡು ಸಲ ನಮಗೆ ಪ್ರಾಮಾಣಿಕವಾಗಿ ಹೇಳಾರ ಅದು ಒಂದು ಎಕರೆ ಜಾಗವನ್ನು ಖರೀದಿ ಮಾಡ್ಯಾವಿಗೆ ಇಲ್ಲಿದೆ ಇನ್ಮ್ಯಾನ್ ಮುಂದಿನ ದಿನಮಾನದಾಗ ಅವ್ರ ಸಹಾಯ ತೊಗೊಂಡು ಮತ್ತು ಎಲ್ಲರೂ ಎಲ್ಲ ಭಕ್ತರ ಸಹಾಯ ತೊಗೊಂಡು ಒಂದು ಕಲ್ಯಾಣ ಮಂಟಪ ಮಾಡಬೇಕು ಒಂದು ದೊಡ್ಡ ಯಾತ್ರೆ ನಿವಾಸ ಮಾಡಬೇಕು ಈ ಕ್ಷೇತ್ರವನ್ನು ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಾಗ ಬೆಳೆಸ್ಬೇಕು ಅನ್ನೋಂಥ ಒಂದು ಕಲ್ಪನೆ ಇಟ್ಕೊಂಡೆ ಇದು ಏನು ಪೀಠಾಧಿಪತಿಗಳಾದಂಥ ಅವರ ಮಾತು ಏಕೆಂದರೆ ಸಾಕಷ್ಟು ಪವಾಡಗಳನ್ನು ಹೊಂದಿರುವಂಥದ್ದು ಮತ್ತು ಸಾಕಷ್ಟು ಜನ ಭಕ್ತರನ್ನು ಭಕ್ತ ಸಮೂಹವನ್ನು ಹೊಂದಿರುವಂಥ ಒಂದು ಚಿದಂಬರೇಶ್ವರ ಒಂದು ಪೀಠವಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ ಇಷ್ಟೆಲ್ಲ ಹತ್ರ ಇದ್ದರೂ ಕೂಡ ನಮಗೆ ಇದುವರೆಗೂ ಕೂಡ ಗೊತ್ತಿಲ್ಲ ಹೀಗಾಗಿ ರಾಮದುರ್ಗದ ಜನ ಮತ್ತು ಜನಪ್ರತಿನಿಧಿಗಳು ಇಲ್ಲಿ ಸ್ವಲ್ಪ ಆಸಕ್ತಿಯನ್ನು ವಹಿಸಬೇಕು ಜೊತೆಗೆ ಭಕ್ತರು ಕೂಡ ಇಂತಹ ಪವಾಡ ಪುರುಷ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ಪುನೀತರಾಗಬೇಕು ಅನ್ನೋದೇ ಇಲ್ಲಿನ ಜನರ ಆಶೆಯಾಗಿದೆ ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ ಪವನ್ ದೇಶಪಾಂಡೆ ಜೆ ಬಿ ಎಂ ನ್ಯೂಸ್ ರಾಮದುರ್ಗ